ನಮಸ್ಕಾರ ವೀಕ್ಷಕರೇ. ಸರ್, ನೀವು spiritual vastu ಅಂತಲೇ ಎಂಟ್ರಿ, ಯಾಕಂದರೆ ರೆಗ್ಯುಲರಾಗಿ ಬೇರೆ ಬೇರೆ ವಾಸ್ತುಗಳನ್ನ ನಮ್ಮ ಒಂದು ಸಮಾಜದಲ್ಲಿ ಸಾಕಷ್ಟು ವಾಸ್ತುಗಳಿದ್ದಾವೆ. ಬಟ್ ಎಲ್ಲ ವಾಸ್ತುನೇ ನೀವು spiritual vastu ಅಂದಾಗ ನಿಮ್ಮವು ಕೆಲವು ಎಕ್ವಿಪ್ಮೆಂಟ್ಗಳನ್ನ ನೀವು ತೋರಿಸ್ಬಿಟ್ಟು ಇದರಲ್ಲಿ ಪ್ರಾಕ್ಟಿಕಲಾಗಿ ಕಣ್ಣಿಗೆ ತೋರಿಸೋ ಥರ ಪಾಸಿಟಿವ್ ನೆಗೆಟಿವು, ಸೊ ಒಂದು ಎಲೆಕ್ಟ್ರಿಕ್ ಅದೊಂದು ಎಕ್ವಿಪ್ಮೆಂಟಲ್ಲಿ ನೀವು ತೋರಿಸ್ತಾ ತೋರಿಸ್ತಾ ಕಾಣಿಸ್ಕೊಂಡಿದ್ದೀರ. ಇದು ಒಂದು ರೀತಿ ಬೇರೆ ಥರ, ಈ ಥರದ್ದು ಬಿಫೋರ್ ಯಾರೂ ಇಲ್ಲ, ನೀವೇ ಫಸ್ಟ್ ಈ ಥರದ್ದು ಒಂದು ನಮ್ಮ ಕಣ್ಣಿಗೆ ಕಂಡಿದ್ದೀರ. ಸೊ ಈ ಒಂದು vastu ರೆಗ್ಯುಲರ್ ಇರೋದಕ್ಕೆ ನಿಮ್ಮದಕ್ಕೆ ಏನು ವ್ಯತ್ಯಾಸಗಳಿದೆ ಮೊದಲಾಗಿ ತಿಳಿಸಿ, ಮತ್ತು ಬೇರೆದಕ್ಕಿಂತ ಎಷ್ಟು ನೀವು ಅಂದರೆ ಕಾಸ್ಟಲ್ಲಾಗ್ಬೋದು ಇಲ್ಲ ನಿಮ್ಮ ವಿಚಾರಗಳಲ್ಲಿ ಏನು ಬೆಟರು, ನೀವು ಬೇರೆಯವರು ಏನು ಕೊಡ್ತಾರೆ ನಾರ್ಮಲ್ vastu ಅದಕ್ಕೆ ನಿಮಗೆ ಕಂಪೇರ್ ಮಾಡ್ಕೊಂಡು ಸೊ ಯಾವ ಥರ ನಿಮ್ಮದು vastu ನಮ್ಮ ಒಂದು ಸಮಾಜಕ್ಕೆ ಹೆಲ್ಪ್ ಆಗುತ್ತೆ?
ಸರ್, ಆ್ಯಕ್ಚುಲಿ ಬಂದು ಫಸ್ಟು ನಾನು ಇಂಡಿಯನ್ vastu ಕಲ್ತಿದ್ದು.
ಹ್ಞೂ
ಈ ಇಂಡಿಯನ್ ವಾಸ್ತುನಲ್ಲಿ ಕೆಲವು ಕರೆಕ್ಷನ್ಸ್ ಮಾಡಬೇಕಂದ್ರೆ ರೀವರ್ಕ್ ಮಾಡಬೇಕು.
ಹ್ಞೂ
ಸೊ ಇದು ಜನ ಒಪ್ಪಕ್ಕಿಲ್ಲ.
ಹ್ಞೂ ಹ್ಞೂ
ಇವಾಗ ಹೊಸ್ದಾಗಿ ಇವಾಗ ನೀಟಾಗಿ ಕಟ್ಬಿಟ್ಟು ತಿರ್ಗಾ ಒಡೆದಾಕಿ ಕಟ್ಟಬೇಕು ಅಂತಂದರೆ ಯಾರು ಒಪ್ಕೋತಾರೆ?
ಹೌದು,
ಸೊ ಈ ಒಂದು ಕ್ವಶನ್ನು ಹೌದು ಹೌದು.
ಬಂಡವಾಳ ಬಜೆಟ್ ವೇಸ್ಟ್ ಆಗುತ್ತೆ.
ಆಮೇಲೆ ಏನಾಯಿತು, ಫೆಂಗ್ ಶೂಯಿ ಕಲ್ತ್ಕೊಂಡ್ರೆ ವಿತೌಟ್ ಡೆಮಾಲಿಷನ್ ಮಾಡ್ಬೋದು ಅನ್ನೋದಿತ್ತು.
ಹ್ಞೂ
ಫೆಂಗ್ ಶೂಯಿ ಕಲ್ತ್ಕೊಂಬಂದೆ, ಆದರೆ ಅಲ್ಲಿ ರೆಮಿಡಿ ಮಾಡೋದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಸರ್. ಆ ರೆಮಿಡಿಗಳು ಬರುತ್ತಲ್ಲ, ಐಟಮ್ಸ್ ಇಡೋದು, ಅದು ಸಿಕ್ಕಾಪಟ್ಟೆ ಕಾಸ್ಟ್ಲಿ.
ಹ್ಞೂ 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 ಹ್ಞೂ
ಆದರೆ ಅದರಲ್ಲಿ ಒಂದು ಫಾರ್ಮುಲಾ ಕಂಡು ಹಿಡ್ಕೊಟ್ಟೆ, ಈ 8 ಡೈರೆಕ್ಷನ್ಸ್ನ ಯಾವ ರೀತಿ ಆ್ಯಕ್ಟಿವೇಟ್ ಮಾಡೋದಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಒಂದು ಥಾಟು ನನ್ನಲ್ಲಿತ್ತು.
ಹ್ಞೂ
ಆಮೇಲೆ ಕೆಲವು ಸ್ಪಿರಿಚುವಲ್ ಸಿಂಬಲ್ಸು, ಈ ದೋಷಗಳು ತೆಗೆಯೋದು ಮಾಡೋದು ಇದೆಲ್ಲ ಕಲ್ತಿದ್ನ.
ಹ್ಞೂ
ಒಬ್ಬರ ಮನೆ ಕರೆಕ್ಷನ್ಸ್ ಮಾಡೋಕ್ಕೆ ಈಸಿ ಆಯಿತು.
ಹ್ಞೂ ಹ್ಞೂ
ನೋಡಿ, ಮನೆ vastu ಒಂದೇ ಅಲ್ಲ, ಮನೆ ಜನಗಳನ್ನೂ ಕರೆಕ್ಷನ್ಸ್ ಮಾಡಬೇಕು. ಅವರಲ್ಲಿ ಏನೇನೋ ದೋಷಗಳಿರುತ್ತೆ ಮಾಡೋದು, ಅದೆಲ್ಲ ಎಫೆಕ್ಟ್ ಇರುತ್ತೆ. ಸೊ ಅದಕ್ಕೇ ನಾನು ಒಂದು ಮನೆಗೆ ಹೋಗ್ತೀನಿ ಅಂದರೆ ಮನೆ ಜನಗಳದು ಈ ಶಾಪ, ಕರ್ಮ, ಬ್ಲ್ಯಾಕ್ ಮ್ಯಾಜಿಕ್ಕು, ಏನೇನು ದೋಷಗಳಿದೆಯೋ ಕಂಪ್ಲೀಟ್ ತೆಗೆದು ಬಿಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ತೆಗೆದಿದ್ದಾದಮೇಲೆ ನಾನು vastu ಕರೆಕ್ಷನ್ಸ್ ಮಾಡೋದು.
ಓಕೆ, ಫಸ್ಟಲ್ಲಿ ಏನೂ ನೆಗೆಟಿವ್ ಇರಬಾರ್ದು.
ಹೌದು, ಏನು ನೆಗೆಟಿವ್ ಇರಬಾರ್ದು.
ಹ್ಞೂ
ಆಮೇಲೆ ನನಗೆ ಇಂಥ ಡೈರೆಕ್ಷನಲ್ಲಿ ಈ ರೀತಿಯೇ ಇರಬೇಕು ಅಂತೇನಿಲ್ಲ.
ಹ್ಞೂ
ಯಾಕಂದರೆ ನಾವು ಮಾಡೋ ರೆಮಿಡಿ ಹೆಂಗೆ ಅಂದರೆ ಯಾವ ಥರ ಆದರೂ ಇರಲಿ ಅದನ್ನು ಆ್ಯಕ್ಟಿವೇಟ್ ಮಾಡಬೇಕು,
ಹ್ಞೂ ಪಾಸಿಟಿವ್ ಎನರ್ಜಿ ಅಲ್ಲಿ ಬರೋ ಥರ ಮಾಡಬೇಕು.
ಬರೋ ಥರ ಮಾಡಬೇಕು ಸರ್.
ಹ್ಞೂ
ಒಂದು ನಮ್ಮ ಸಿದ್ಧರ ಕಾಲದಲ್ಲಿ ಒಂದು ಫಾರ್ಮುಲಾ ಐತೆ ಸರ್.
ಹ್ಞೂ
ನಾನು ಹಳೆ ವಿಡಿಯೋಗಳಲ್ಲಿ ಕೆಲವು ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ. ಕಾಸ್ಮಿಕ್ಸ್ ಎನರ್ಜಿ ನಡೆಯೋ ಅಂಥದ್ದು ಸಬ್ಜೆಕ್ಟು ದೇವಸ್ಥಾನದಲ್ಲಿ ನಡೆದಿರೋದು, ಅರ್ಥ ಆಯ್ತಾ?
ಹ್ಞೂ
ಒಂದು ಸ್ಪಿರಿಚುವಲ್ ಸಿಂಬಲ್ಸ್ನ ವಿಗ್ರಹ ಕೆಳಗಡೆ ಹಾಕಿ ಕಾಸ್ಮಿಕ್ಸ್ ಎನರ್ಜಿ ನಡೆಯೋ ಅಂಥದ್ದನ್ನು ಒಂದು ಟೆಕ್ನಾಲಜಿ ತಂದವ್ರೆ.
ಹ್ಞೂ ಹ್ಞೂ
ಅದೇ ಸೇಮ್ ಟೆಕ್ನಾಲಜಿನ ನಾನು ಇದ್ರ ಮೇಲೆ ಇಂಪ್ಲಿಮೆಂಟ್ ಮಾಡಿರೋದು, ಸೇಮ್ ಫಾರ್ಮುಲಾ.
ಹ್ಞೂ ಹ್ಞೂ
ನಾನು ಮಾಡೋ ಅಂಥ ಮನೆ ವಾಸ್ತುನಲ್ಲಿ ಮ್ಯಾಗ್ನೆಟಿಕಲ್ ಫೀಲ್ಡನ್ನು ಕರೆಕ್ಷನ್ಸ್ ಆಗಬೇಕು.
ಹ್ಞೂ
ಈ ಪ್ಲಸ್ಸು ಮತ್ತು ಮೈನಸ್ ಅಂತ
ಹ್ಞೂ ಹ್ಞೂ ಹ್ಞೂ
ಅದನ್ನು ಕರೆಕ್ಷನ್ಸ್ ಮಾಡಬೇಕು. ಅದು ಮಾಡಾದಮೇಲೆ ಕಾಸ್ಮಿಕ್ಸ್ ಎನರ್ಜಿನ ಎಳಿಬೇಕು ನಾವು.
ಹ್ಞೂ ಹ್ಞೂ
ಅದಕ್ಕೆ ಸ್ಪಿರಿಚುವಲ್ ಸಿಂಬಲ್ಸ್ನ ಅಪ್ಲೈ ಮಾಡ್ತೀನಿ.
ಓಕೆ.
ಇವಾಗ ಅದು ಕರೆಕ್ಟ್ ವರ್ಕ್ ಆಗ್ತಾಯಿತ್ತು ಅನ್ನೋದು ಒಂದು ಡೆಮೋ ತೋರಿಸೋಣ ಸರ್.
ಹ್ಞೂ
ಇವಾಗ ದೇವಸ್ಥಾನದಲ್ಲಿ ಯಾವ ರೀತಿ ಎನರ್ಜಿ ಬರುತ್ತೆ ಅಂತ ಹೇಳಿದ್ದೆ ಸರ್ ನಿಮಗೆ.
ಹ್ಞೂ ಹ್ಞೂ
ಇವಾಗ ನಮ್ಮ ಮನೆ ಒಂದು vastu ಮಾಡಬೇಕಂದ್ರೆ ಆ ಒಂದು ಕಾಸ್ಮಿಕ್ಸ್ ಎನರ್ಜಿ ನಡಿಬೇಕು.
ಹ್ಞೂ
ಇವಾಗ ಆ ಕಾಸ್ಮಿಕ್ ಎನರ್ಜಿ ಅದೇ ಟೆಕ್ನಾಲಜಿ ಎಳೆಯುತ್ತಾ ಅನ್ನೋದನ್ನು ಒಂದು ಡೆಮೋ ತೋರಿಸ್ತೀನಿ. ಇವಾಗ ನೋಡಿ, ನನ್ನ ಹತ್ರ ಒಂದು ಗಣಪತಿ ಇದೆ.
ಓಕೆ. ಹ್ಞೂ
ಈ ಗಣಪತಿ ಬಂದು ದೇವ್ರದ್ದು ರೂಪ, ಆದರೆ ಇದು ಒಂದು ರಬ್ಬರು ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇವಾಗ ಇದನ್ನು ಆ್ಯಸ್ ಇನ್ ವೇರಿಯನ್ ಕಂಡೀಷನ್ ನಾವು ಸ್ಕ್ಯಾನ್ ಮಾಡೋಣ, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಇವಾಗ ಇದರಲ್ಲಿ ನಾವು ಡಿಜಿಟಲ್ ಮಿಷಿನಲ್ಲಿ ಸ್ಕ್ಯಾನ್ ಮಾಡೋಣ. ಇದು ಎಷ್ಟು ಎನರ್ಜಿ ಪರ್ಸೆಂಟೇಜ್ ಇದೆ ಅಂತ ತೋರಿಸುತ್ತೆ.
ಹ್ಞೂ ಓಕೆ.
ಇವಾಗ ನಾನು ಅದನ್ನು ಫೋಟೋನ ಹಿಡಿದು ಇಟ್ಕೊಂಡಿದ್ದೀನಿ ಆ ಗಣಪತಿನ.
ಹ್ಞೂ
ನೋಡಿ, ಅದು ವೈಬ್ರೇಷನ್ ಚೆನ್ನಾಗಿದ್ದರೆ ಇದು ಓಪನ್ ಅಪ್ ಆಗುತ್ತೆ ಜೋರಾಗಿ.
ಹ್ಞೂ ಹೌದು, ಇದು ಓಪನ್ ಆಗ್ತಾ ಇಲ್ಲ.
ಓಪನ್ ಆಗ್ತಲ್ಲ, ನಿಂತೇ ಐತೆ ಅಂದರೆ ಅದಕ್ಕೆ ಎನರ್ಜಿ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ
ನೋಡಿ, ನಿಂತೇ ಐತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, 28%ಗೆಲ್ಲ ನಿಂತೋಯ್ತು,
ಹ್ಞೂ ಹೌದು, ಎನರ್ಜಿ ಫುಲ್ ಡ್ರಾಪ್ ಆಯಿತು.
ಎನರ್ಜಿ ಇಲ್ಲ. ಇವಾಗ ನಾನು ಆಲ್ರೆಡಿ ಒಂದು ಚಕ್ರ ಬರೆದಿಟ್ಟಿದ್ದೀನಿ ಸರ್.
ಹ್ಞೂ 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 ನಮ್ಮ ವೀಕ್ಷಕರಿಗೆ ತೋರಿಸ್ಬಿಡಿ.
ನೋಡಿ, ಇದೊಂದು ಚಕ್ರ ಬರೆದಿದ್ದೀನಿ.
ಹ್ಞೂ
ಈ ಚಕ್ರ ಮೇಲೆ
ಹ್ಞೂ
ಇದನ್ನು ಇಡೋಣ.
ಹ್ಞೂ ಓಕೆ, ಸೇಮ್ ಅದೇ ರಬ್ಬರ್ ಗಣೇಶ.
ಈ ಚಕ್ರ ಏನು ಮಾಡ್ತು, ಎನರ್ಜಿ ನಡೀತಿದೆ ಅಂದರೆ ಕಾಸ್ಮಿಕ್ಸ್ ಎನರ್ಜಿ ಈ ಜಾಗದಲ್ಲಿ ಬಂದು ಬೀಳಿ ಅಂತ ಅದು ಎಳ್ಕೊಳ್ಳುತ್ತದು, ಆ ಥರ.
ಓಕೆ ಓಕೆ. ಹ್ಞೂ
ಇವಾಗ ಇದನ್ನು ಸ್ಕ್ಯಾನ್ ಮಾಡೋಣ. ನೋಡಿ, ಅದು ಸಿಂಬಲ್ ಬರೆದಿದ್ವಲ್ಲ, ಎನರ್ಜಿ ಅದಕ್ಕೆ ಎಷ್ಟು ಬೇಗ ಸಿಗುತ್ತೆ ಅಂದರೆ ನೋಡಿ,
ಹ್ಞೂ ಸಿಂಬಲಲ್ಲಿ ಒಂದು ಪಾಸಿಟಿವ್ನೆಸ್ಸು ಬರ್ತಾ ಇದೆ.
ಪಾಸಿಟಿವ್ ಎನರ್ಜಿ ಇರುತ್ತೆ ನೋಡಿ,
ಹಾಂ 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 ಹ್ಞೂ ಹ್ಞೂ 64 8% ಬಂತು, 70 ರೈಸ್ ಆಗ್ತಾ ಇದೆ, 76, ಹಾಂ 82, ಓಕೆ, 84 ಅಂದರೆ ಫುಲ್ 90%, 100 ಬಂತು.
ರೈಸ್ ಆಗಿಬಿಡುತ್ತೆ, 100 ಬರುತ್ತೆ ಸರ್ ಅದು.
100%. ಹ್ಞೂ ಹ್ಞೂ ಹ್ಞೂ
ಆಯ್ತಾ? ಇದು ಆಫ್ ಆಗಬೇಕಿದು.
ಓಕೆ ಓಕೆ.
ಹಾಂ ನೋಡಿ,
ಹ್ಞೂ ಸೊ ಇಲ್ಲಿ ಎನರ್ಜಿ 100% ಅಂತ ನಿಮಗೆ ಒಂದು ಸೂಚನೆ ಕೊಡ್ತಾ ಇದೆ.
ಅದೇ ಥರ ನಾವಿರೋ ಅಂಥ ಮನೆ ದೇವಸ್ಥಾನ ಆಗಿರಬೇಕು ಸರ್,
ಹ್ಞೂ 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 ಹೌದು.
ಕರೆಕ್ಟ್ ಅಲ್ವಾ?
ಹ್ಞೂ ಹ್ಞೂ
ದುಷ್ಟಶಕ್ತಿಗಳು ಎಲ್ಲಿ ಯಾಕೆ ಬರಲ್ಲ ದೇವಸ್ಥಾನದಲ್ಲಿ? Because of positive vibrations.
ಹ್ಞೂ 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 ಹ್ಞೂ
ಅದೇ ರೀತಿಯೇ ನಮ್ಮ ಮನೆಯೂ ಒಂದು ದೇವಸ್ಥಾನ ಥರ ಆಗಿರಲಿ.
ಹ್ಞೂ ಹ್ಞೂ ಓಕೆ, ಹೌದು.
ಕರೆಕ್ಟ್ ಅಲ್ವಾ? ಆವಾಗ ಒಳ್ಳೆಯದೇ ಬರುತ್ತೆ. ಇದು ಈ ದರಿದ್ರಗಳು ಯಾವುದು, ಈ ಕಾಯಿಲೆಗಳು, ಕಷ್ಟಗಳು, ಬಡತನಗಳು, ಮನೆಯಲ್ಲಿ ಸುಮ್ಮನಾದರೂ ಕಿರಿಕಿರಿಗಳಿರುತ್ತೆ ಸರ್.
ಹ್ಞೂ ಏನೋ ಒಂದಿರುತ್ತೆ.
ಆವಾಗ ಈ ಸಣ್ಣ ಸಣ್ಣ ಮಕ್ಕಳು ಓದೋ ಕಡೆಗೆ ಇಂಟ್ರೆಸ್ಟ್ ಬರಲ್ಲ.
ಮನೆಯಲ್ಲಿ ಜಗಳ ಇದ್ದಾಗ ಆಲ್ಮೋಸ್ಟ್ ಅದು ತಪ್ಪೋಗುತ್ತೆ.
ಕರೆಕ್ಟ್ ಅಲ್ವಾ? ಸೇಮ್ ಅದೇ ರೀತಿ ಇವಾಗ ನಾನು ನೋಡಿ, ಇದೇ ವಿಗ್ರಹ ಇವಾಗ ದೈವಶಕ್ತಿನಲ್ಲಿ ಕೂತಿದೆ,
ಹ್ಞೂ ಹ್ಞೂ ಅಂದರೆ ಆ ಚಕ್ರ ಸಪೋರ್ಟ್ ಮಾಡ್ತಾಯಿದೆ.
ಚಕ್ರ ಸಪೋರ್ಟ್ ಮಾಡ್ತಿರೋದು.
ಹ್ಞೂ
ಸೊ ಈ ಒಂದು ಟೆಕ್ನಾಲಜಿನೇ ನಾನು ಮನೆಗಳಿಗೆ ವಾಸ್ತು ಮಾಡ್ತಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಯಾವಾಗ ಈ ಒಂದು ದೈವಶಕ್ತಿ ಬಂದುಬಿಟ್ರೆ ಮನೆಯಲ್ಲಿ ಅಭಿವೃದ್ಧಿನೇ.
ಹ್ಞೂ
ನಾವು ಈ ಮನೆಯಲ್ಲಿ ಅದು ಕಟ್ಟಿದ್ದೀವಿ, ಅದು ಕಟ್ಟಿದ್ದೀವಿ, ಅದು ಬೇಡ.
ಹ್ಞೂ ಹ್ಞೂ
ಇರೋ ಜಾಗ ಹೆಂಗೂ ಕಟ್ಟಿಬಿಟ್ಟಿದ್ದೀವಿ, ಅದನ್ನು ಆ್ಯಕ್ಟ್ ಮಾಡೋಣ.
ಹ್ಞೂ ಸೊ ಈ ಹ್ಞೂ ಹ್ಞೂ
ಸಪೋಸ್ ಇವಾಗ ಕ್ಲೈಂಟು ಇಲ್ಲ ನನಗೆ ಒಳ್ಳೆಯ ರೀತಿಯಾಗಿ ವಾಸ್ತು ಕಟ್ಟಿಕೊಡ್ಬೇಕು ಅಂದರೆ ನಾನು ಪ್ಲ್ಯಾನ್ ಮಾಡಿ ಕೊಡ್ತೀನಿ ಸರ್.
ಹ್ಞೂ ಹ್ಞೂ
ಸೂಪರಾಗಿ ಬಿಗಿನಿಂಗಲ್ಲೇ ಅದು ಕಟ್ಟೋವಾಗಲೇ ಕೆಲವು ಪಿರಮಿಡ್ಸ್ ಬರುತ್ತೆ, ಅದನ್ನು ಬೇಸ್ಮೆಂಟಿಂದ ಕಟ್ಟೋ ಇದರವರೆಗೂ ಹಾಕ್ಕೊಡ್ತೀನಿ ನಾನು, ಸೀಲಿಂಗ್ವರೆಗೂ.
ಹ್ಞೂ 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 ಹ್ಞೂ
ಯಾವಾಗ ಈ ಪಿರಮಿಡ್ ಕುತ್ಕೊಂಡಾಗ ಆ ಪಿರಮಿಡ್ ಏನು ಸುಮ್ಮನೆ ಮಾಡಿಲ್ಲ ನಾನು, ಅದು ಸ್ಪಿರಿಚುವಲ್ ಪಿರಮಿಡೇ ನಾನು ಕ್ರಿಯೇಟ್ ಮಾಡಿದ್ದೀನಿ, ನಾನೇ ಕಸ್ಟಮೈಸ್ ಮಾಡಿರೋದು
<laughs> ಓಕೆ ಓಕೆ.
ಸರ್. ಇದು ನಮಗೆ ಏನು ಸಪೋರ್ಟು ಅಂದರೆ, ಈ ಯಾವಾಗ ಈ ಸಮಾಧಿ ಸ್ಥಿತಿಗೆ ಹೋದಾಗ ಇನ್ನರ್ ಡೆಪ್ತ್ನ ನೋಡ್ಕೋತೀವಿ ನಾವು, ಕರೆಕ್ಟ್ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಪಾಸಿಟಿವ್ ಇದೆ, ಎಲ್ಲಿ ನೆಗೆಟಿವ್ ಇದೆ ಅಂತ.
ಹ್ಞೂ
ಅದಲ್ಲದೆ ಈ ಇನ್ಸ್ಟ್ರೂಮೆಂಟ್ ಇದೆಯಲ್ಲ, ಇದು ತುಂಬ ಚೆನ್ನಾಗಿ ನಮಗೆ ಐಡೆಂಟಿಫೈ ಮಾಡಿ ತೋರಿಸುತ್ತೆ.
ಹ್ಞೂ
ಸೊ ಅದರಿಂದ ಏನಾಗುತ್ತೆ, ನಮಗೆ ಕೆಲವು ಅಪ್ಡೇಟ್ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ.
ಹ್ಞೂ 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 ಹ್ಞೂ
ಇವಾಗ ಕೆಲವು ಕಡೆಗೆ ನೆಗೆಟಿವ್ ಇರೋದು ಜಾಗದಲ್ಲೇ ಅದು ಪಾಸಿಟಿವ್ ಆಗಿದೆಯಾ ಇಲ್ವಾ ಅಂತ ಹೆಂಗೆ ಕಂಡುಹಿಡಿಯೋದು?
ಹ್ಞೂ
ಸೊ ಇನ್ಸ್ಟ್ರೂಮೆಂಟ್ ಮುಖಾಂತರ ಗೊತ್ತಾಗತ್ತೆ. ಇವಾಗ ಕೆಲವರು ಕ್ಲೈಂಟ್ಗಳಿಗೆ ಒಂದು ಡೌಟ್ ಇರುತ್ತೆ, ಇವ್ರೇನೋ ಬಂದು ಮಾಡಿ ಹೋದ್ರಲ್ಲ, ನಮ್ಮ ಮನೆ ನಿಜವಾಗ್ಲೂ ಪಾಸಿಟಿವ್ ಇದೆಯಾ, ಕರೆಕ್ಟ್ ಅಲ್ವಾ?
<laughs> ಅದನ್ನು ಕ್ರಾಸ್ ಚೆಕ್ ಮಾಡ್ಕೊಬೇಕು ಅಂತ.
ಕ್ರಾಸ್ ಚೆಕ್ ಮಾಡ್ಕೊಳ್ಳೋದು. ಸೊ ಅದು ಇನ್ಸ್ಟ್ರೂಮೆಂಟ್ ಮುಖಾಂತರ ಸ್ಕ್ಯಾನ್ ಮಾಡಿ ನೋಡ್ಕೊಬೋದು.
ಹ್ಞೂ ಹ್ಞೂ ಹ್ಞೂ
ಪ್ಲಸ್ ಅದೊಂದೇ ಅಲ್ಲ, ಮನೆ ಜನಗಳಿಗೂ ಸ್ಕ್ಯಾನ್ ಮಾಡೋಣ.
ಆಮೇಲೆ ಈಗ ನೀವು ಈ ಚಕ್ರ, ಈಗ ಚಕ್ರದ ಮೇಲೆ ಗಣೇಶನ ಕೂರಿಸಿದ್ರಲ್ಲ, ಸೇಮ್ ಮನೆಗಳಲ್ಲೂ ಏನೋ ಒಂದು ವಿಗ್ರಹಗಳು ಇರ್ತವೆ.
ಹಾಂ ಹ್ಞೂ
ಇಲ್ಲ ದೇವ್ರ ಮನೆಯಲ್ಲಿ ಒಂದು ಕಳಶನಾದರೂ ಇಟ್ಕೋತಾರೆ. ರೆಗ್ಯುಲರಾಗಿ ಏನೂ ಇರೋದಿಲ್ಲ, ಖಾಲಿ ಎಂಟಿ ಜಾಗದಲ್ಲಿ ಇಟ್ಕೊಂಡಿರ್ತಾರೆ.
ಹ್ಞೂ
ಬಟ್ ಇದು ಪಾಸಿಟಿವ್ ಎನರ್ಜಿ ಹೆಂಗೀಗ ನೀವು ಚಕ್ರ ಹಾಕಿದ ಮೇಲೆ ಇಲ್ಲಿ ತೋರಿಸ್ತು, ಸೇಮ್ ಅದನ್ನು ಒಂದು ಚಕ್ರನ ಕೆಳಗಡೆ ಬರೆದು ಬಿಟ್ಟು ಅದರ ಮೇಲೆ ಇಟ್ಕೊಂಡು ಪೂಜೆ ಮಾಡೋದ್ರಿಂದ ಅದು ಇನ್ನೂ ಬೆಸ್ಟ್ ಇರುತ್ತಾ?
ಮಾಡ್ಬೋದು, ಅದು ಕೂಡ ಬೆಸ್ಟ್ ಇರುತ್ತೆ.
ಮಾಡ್ಬೋದು.
ಸೇಮ್ ಎಲ್ಲ ಒಂದೇ ಟೆಕ್ನಾಲಜಿ ಅಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇದೇ ಹೇಳೋದು ಪ್ರಾಣ ಪ್ರತಿಷ್ಠೆ ಆಯಿತು ಅಂತ.
ಸೊ ಬರೀ ಚಕ್ರ ಬರೆದ್ರೆ ಬಟ್ ಏನೂ ಮಂತ್ರ ಹಾಕಿಲ್ಲಲ್ಲ.
ಏನೂ ಇಲ್ಲ, ಅದ್ರ ವೈಬ್ರೇಷನೇ ಹಂಗಿರುತ್ತೆ ಸರ್.
ಹ್ಞೂ
ಇನ್ನೊಂದು ಏನಂದರೆ, ನಾವು ಮೆಡಿಟೇಷನ್ ಮಾಡಿ ಮಾಡಿ ಆಲ್ರೆಡಿ ನನ್ನಲ್ಲಿ ಆಲ್ರೆಡಿ ಒಂದು ದೈವಾಂಶ ಶಕ್ತಿ ತುಂಬಿಟ್ಟಿರುತ್ತೆ.
ಹ್ಞೂ
ನಾನು ಅದಕ್ಕೆ ಬರೀತಾ ಬರೀತಾ ಅದಕ್ಕೆ ಜೀವ ಬರೋಕ್ಕೂ ಸ್ಟಾರ್ಟ್ ಆಗುತ್ತೆ.
ಹ್ಞೂ ನೀವೇನು ಫೋಕಸ್ ಮಾಡ್ತಾ ಇರ್ತೀರೋ ಅಲ್ಲಿ ಅದು ವರ್ಕ್ ಆಗ್ತದೆ.
ಸೇಮ್ ಡಿಟ್ಟೋ ಹಂಗೇನೆ ನೀಟಾಗಿ ಆ್ಯಕ್ಟಿವೇಟ್ ಆಗುತ್ತೆ.
ಹ್ಞೂ ಹ್ಞೂ
ಸರ್.
ಸೊ ಈಗ ಬೇರೆಯವರು ಕೊಡೋ ವಾಸ್ತುದಲ್ಲಿ ಕೆಲವೊಂದು ಕನ್ಸ್ಟ್ರಕ್ಷನ್ನು ಏನೋ ಒಂದು ಗೋಡೆ ತೆಗಿಬೇಕು, ಇಲ್ಲ ಇನ್ನೇನೋ ಒಂದು ಇದ್ದಾಗ ಖರ್ಚು ಜಾಸ್ತಿ ಬರುತ್ತೆ.
ಇದೊಂದೇ.
ನೀವು ಕೊಡೋದು ಸಿಂಪಲ್ ಏನಿದೆ ಅದೇ, ಯಾವ ಗೋಡೆನೂ ಒಡೆಯೋದಿಲ್ಲ, ಇರೋದ್ರಲ್ಲೇ ಏನೋ ನಿಮ್ಮ ಸಜೆಷನ್ ಮಾಡಿ ಕನೆಕ್ಟ್ ಮಾಡಿಕೊಟ್ಟು ಹೋಗ್ತೀರ.
ಹೌದೌದು, ಖಂಡಿತ. ಯಾವುದು ಡೆಮಾಲಿಷನ್ ವರ್ಕೇ ಇಲ್ಲ sir.
Okay.
Without demolition as in where in condition ನಾವು ಮನೆ ರೆಡಿ ಮಾಡಿ ಕೊಡ್ತೀವಿ.
ಬಟ್ ನೀವೇನು ನಿಮ್ಮ ಸಿಂಬಲ್ಸ್ ಕೊಡ್ತೀರಾ ಅಲ್ಲಿ?
ಹೌದು, ಕೆಲವು ಪಿರಮಿಡ್ಸ್ ಬರುತ್ತೆ, ಕೆಲವು ಸ್ಪಿರಿಚುವಲ್ ಸಿಂಬಲ್ಸ್ ಬರುತ್ತೆ, ಸಿಂಪಲ್ ಆಗಿರುತ್ತೆ vastu.
ಹ್ಞೂ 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 ಅಂದರೆ ಕಂಪ್ಲೀಟ್ ಮನೇನ ಪಾಸಿಟಿವ್ನೆಸ್ ಮಾಡಿ ಹೋಗ್ಬಿಡ್ತೀರಾ. ಅದಾದಮೇಲೆ ಅವರು ಅದನ್ನು ರೆಗ್ಯುಲರಾಗಿ ಬೇರೆ ಥರದ ಏನಾನ ಪೂಜೆಗಳು ಪುನಸ್ಕಾರಗಳು ಏನಾನ ಅವ್ರು ನೀವು ಕೊಡುವಂಥ ಪ್ರೋಸೆಸ್ ಕ್ಯಾರಿ ಮಾಡಬೇಕಾ, ಇಲ್ಲ ಇನ್ನು ನೀವು ಮಾಡಿ ಆದಮೇಲೆ ಇವರೇನು ಮಾಡೋಂಗಿಲ್ವಾ, ಈ ಥರ ಏನಾದರೂ ಇರುತ್ತಾ? ಯಾವ ಥರ ಇದೆ?
ಸರ್, vastu ಮಾಡಾದ್ಮೇಲೆ ನಮ್ಮದು ಕಂಪ್ಲೀಟ್ ಆಗೋಯ್ತು.
ಹ್ಞೂ
ಅವರು ರೆಗ್ಯುಲರಾಗಿ ಏನು ಮೇಂಟೈನ್ ಮಾಡೋಕ್ಕೆ ಹೇಳ್ತೀನಿ ಅಂದರೆ ಮೆಡಿಟೇಷನ್ ಮಾಡ್ಕೊಳ್ಳಿ ಅಂತ.
ಹ್ಞೂ
ಪೂಜೆ ಪುನಸ್ಕಾರರು ಏನಿರುತ್ತೆ ಸರ್, ಏನಿರೋಕ್ಕಿಲ್ಲ. ಕಡ್ಡಿ ಹಚ್ಚಿದ್ವಾ, ದೀಪ ಹಚ್ಚಿದ್ವಾ, ಮುಗಿದೋಯ್ತು.
ಹ್ಞೂ ಹ್ಞೂ
ಆಮೇಲೆ ಕೆಲವು ಮಂತ್ರಗಳು ಕೆಲವು ಹೇಳಿರ್ತೀನಿ, ಅದನ್ನು ಬೇಕಾದರೆ ಬೆಳಿಗ್ಗೆ ಸಾಯಂಕಾಲ ಪಠನೆ ಮಾಡ್ಬೋದು.
ಹ್ಞೂ ಸೊ ನೀವೇ ಕೊಡ್ತೀರಾ?
ನಾನೇ ಕೊಡ್ತೀನಿ, ಮಹಾಲಕ್ಷ್ಮಿ ಮಂತ್ರ ಕೊಡ್ತೀನಿ, ಮತ್ತು ನವಗ್ರಹಗಳ ಮಂತ್ರ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಬೆಳಿಗ್ಗೆ ಸಾಯಂಕಾಲ ಹೇಳಿ, ಯಾಕಂದರೆ ಅದು ಹೇಳೋದ್ರಿಂದ ಇವರಲ್ಲಿರೋ ಅಂಥ ದರಿದ್ರ ಹೋಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಆ ದೇವ್ರ ಮಂತ್ರಗಳಲ್ಲಿ ಅಷ್ಟು ಶಕ್ತಿಗಳಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ನಿಮಗೆ ಗೊತ್ತಾಯ್ತಲ್ಲ, ಇನ್ಸ್ಟ್ರೂಮೆಂಟಲ್ಲಿ ಬರೀ ನಿಮ್ಮ ಮನೆ ದೇವ್ರದ್ದು ಹೇಳಿದ ತಕ್ಷಣ ಪಾಸಿಟಿವ್ ಹೆಂಗೆ ಓಪನ್ ಆಯಿತು ನೋಡಿ.
ಹೌದು ಹೌದು.
ಆ ರೀತಿ ನಾವು ಯಾಕೆ ಸ್ಟ್ರಾಂಗ್ ಆಗಿರಬಾರ್ದು?
ಹ್ಞೂ ಹ್ಞೂ ಹ್ಞೂ
ಇನ್ನೊಂದೇನೆಂದರೆ, ಇವಾಗ ನೋಡಿ, ನಾನು ತಾಯ್ತಾ ಕೊಡ್ತೀನಲ್ಲ, ಅದು ನಿಮ್ಮನ್ನ 24 ಗಂಟೆ ಪಾಸಿಟಿವ್ ಆಗೇ ಇಟ್ಟಿರುತ್ತೆ.
ಹ್ಞೂ ಹ್ಞೂ
ನೀವು ಮಂತ್ರ ಹೇಳಿದ ತಕ್ಷಣ ಇನ್ನೂ ಜಾಸ್ತಿಯಾಗಿ ಬೂಸ್ಟ್ ಆಗ್ತೀರಾ,
ಹ್ಞೂ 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 ಕಂಪ್ಲೀಟ್ ಚಾರ್ಜ್ ಆಗುತ್ತೆ.
ಚಾರ್ಜ್ ಆಗುತ್ತಾ ಇರುತ್ತೆ, ಅದು ತುಂಬ ಬೂಸ್ಟ್ ಆಗ್ತೀರಾ. ಕೆಲವರು ನಾ ಯಾರಿಗೆ ತಾಯ್ತಾ ಕೊಟ್ಟರಲ್ವೋ ಅವ್ರು ಮಂತ್ರಗಳು ಹೇಳಿದ್ರೆ ಟೈಮ್ ಒಂದು 15-20 ನಿಮಿಷವರೆಗೂ ಎನರ್ಜಿಲಿ ಇರ್ತಾರೆ, ಆಮೇಲೆ ರಿಡಕ್ಷನ್ ಆಗ್ಬಿಡ್ತಾರೆ, ಕಮ್ಮಿ ಬಂದ್ಬಿಡುತ್ತೆ.
ಹ್ಞೂ ಬಟ್ ತಾಯ್ತಾ ಇದ್ದಾಗ ಅದು ಚಾರ್ಜ್ ಆಗ್ಬಿಡುತ್ತೆ.
ತಾಯ್ತಾ ಇದ್ದರೆ ಅದು ಕಂಟಿನ್ಯೂಸ್ ಆಗಿ ಪಾಸಿಟಿವ್ ಇರುತ್ತೆ.
ಓಕೆ. ಹ್ಞೂ ಅಂದರೆ ಇವಾಗ ಒನ್ ಟೈಮ್ ಬಂದ ತಕ್ಷಣವೇ ಮನೆಯಲ್ಲಿ ಅವತ್ತೇ ಎಲ್ಲ ಕಂಪ್ಲೀಟ್ ಪ್ರೊಸೆಸ್ ಮಾಡ್ತಾರೆ.
ಆ ರೀತಿ.
ಎಷ್ಟು ದಿನ ತೊಗೋತೀರ ಒಂದು ಮನೆಗೆ vastu ಕೊಡೋಕ್ಕೆ?
ಸರ್, ಒಂದು ಮನೆ vastu ಮಾಡಬೇಕಂದ್ರೆ ಒಂದು 4-5 ಅವರ್ ತೊಗೊಳುತ್ತೆ,
ಅಂದರೆ ಒನ್ ಡೇಸ್ದಲ್ಲಿ ಮುಗಿಯುತ್ತೆ.
ಒಂದು ದಿನದಲ್ಲಿ ಮುಗಿಯುತ್ತೆ. ಅದು ಎನರ್ಜಿನ ಹುಡುಕಿ ಹುಡುಕಿ ಮಾಡ್ಬೇಕು ಸರ್.
ಹ್ಞೂ ಹ್ಞೂ
ಯಾಕಂದರೆ ಮನೆಯವ್ರದ್ದು ಸುತ್ತಲೂ ಫಸ್ಟು ಪ್ರೊಟೆಕ್ಟ್ ಆಗಬೇಕು, ಆಮೇಲೆ ಮನೆ ಒಳಗಡೆ ಫಸ್ಟ್ ಆಚೆಯಿಂದ ಬರಬೇಕು.
ಹ್ಞೂ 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 ಹೊರಗಡೆ ಬಾರ್ಡರ್ ಚೆಕ್ ಮಾಡಿಕೊಂಡು ಆಮೇಲೆ ಒಳಗಡೆ.
ಹೌದು, ಆಮೇಲೆ ಒಳಗೆ ಬರಬೇಕು ನಾವು.
ಓಕೆ ಓಕೆ. ಅಂದರೆ ನಿಮ್ಮದೇ ಒಂದು, ಅಂದರೆ ಒಂದು ದಿವಸದಲ್ಲಿ ಆಲ್ಮೋಸ್ಟ್ ಎಲ್ಲ ಮುಗಿಸ್ಕೊಟ್ಟು ಹೋಗ್ತೀರ.
ಹೌದು, ಮುಗಿಯುತ್ತೆ.
Super super. So ವೀಕ್ಷಕರೇ, ಇದೊಂಥರ spiritual vastu, ಬೇರೆ ಥರನೇ ಒಂದು ರೀತಿ ವೈಬ್ರೇಷನ್ ಆಗ್ಬೋದು, ಅವ್ರ ಪ್ರೋಸೆಸ್ ಆಗ್ಬೋದು, ನಾರ್ಮಲ್ ಇಲ್ಲದೇ ಬೇರೆ ಥರನೇ ಐತೆ. ಇವರು ಕೂಡ ಸಿಂಬಲ್ಸು ಆಮೇಲೆ ಒಂದಷ್ಟು ಪಿರಮಿಡ್ಸ್ ಕೊಡ್ತೀರ.
ಪಿರಮಿಡ್ಸ್ ಕೊಡ್ತೀವಿ.
ಸೊ ನಿಮ್ಮದೇ ಇವ್ರದ್ದೇ ಒಂದು ಸಪ್ರೇಟ್, ನಿಮ್ಮದೇ ಬೇರೆ ಥರದ್ದು ಒಂದು ಪ್ರೋಸೆಸ್ಸು.
ಹೌದು, ನಮ್ಮದೇ ಕೆಲವು ಮಾಡಿರೋ ಅಂಥದ್ದು ಇರುತ್ತೆ.
ಹ್ಞೂ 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 ಹ್ಞೂ
ಇದೆಲ್ಲೂ ಹೊರಗಡೆ ಸಿಕ್ಕಲ್ಲ, ನನ್ನ ಹತ್ರನೇ ಸಿಕ್ಕಬೇಕದು. ಯಾಕಂದರೆ ನಾನೇ ಅದನ್ನು ಕಸ್ಟಮೈಸ್ ಮಾಡಿ ಡಿಸೈನ್ ಮಾಡ್ಕೊಂಡಿರೋದು, ಇಂತಿಂಥ ವಸ್ತುಗಳು ಬರಬೇಕು ಅಂತ.
ಓಕೆ. ಹ್ಞೂ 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 ಸೊ ಇದ್ರ ಬಗ್ಗೆ ಯಾರು ಈಗ vastu ತೊಗೊಂಡಿರ್ತಾರೆ ನಿಮ್ಮ ಹತ್ರ, ನೆಕ್ಸ್ಟ್ ವೀಡಿಯೋದಲ್ಲಿ ಅವ್ರನ್ನ ನಾವು ಮಾತಾಡ್ಸೋಣ, ಯಾವ ಥರ ಒಂದು ಒಪಿನಿಯನ್ ಹೇಳ್ತಾರೆ ಚೆಕ್ ಮಾಡೋಣ.
ಹಾಂ ಹಾಂ ಆಯಿತು, ಓಕೆ ಮೇಡಮ್.
ಸೊ ವೀಕ್ಷಕರೇ, ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ನಾನು ಕಿಶೋರ್ ಸಾರ್ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.